ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಬಾಂಬೆ ಮೂಲದ ಒಬ್ಬ ನಟಿ ದಕ್ಷಿಣ ಭಾರತದಲ್ಲಿ ತನ್ನ ನೆಲೆಯನ್ನು ಕಂಡುಕೊಂಡು ಕನ್ನಡದಲ್ಲಿ vishnuvardhan ಅವರ ಜೊತೆಯಲ್ಲಿ 6 ಚಿತ್ರಗಳಲ್ಲಿ ನಾಯಕಿಯಾಗಿ ಅಭಿನಯಿಸ್ತಾರೆ. ಅವರ ಹೆಸರು ಕೋಮಲ್ ಮಹುವಾಕರ್. ಖಂಡಿತವಾಗಿಯೂ ನೀವು ತಲೆ ಕೆರ್ಕೋತೀರಾ, ಈ ಹೆಸರಿನ ಯಾವುದೇ ನಟಿಯನ್ನು ನಾವು ನೋಡಿಲ್ವಲ್ಲ, ಕೇಳಿಲ್ವಲ್ಲ ಅಂತ. ಯಾರೋ ಕೆಲವರಿಗೆ ಗೊತ್ತಿರಬಹುದು. ಈಕೆ ಬೇರೆ ಯಾರೂ ಅಲ್ಲ, rupini ಎನ್ನುವ ಹೆಸರಿನಿಂದ ಬೆಳ್ಳಿ ತೆರೆಯನ್ನು 80ರ ದಶಕದಲ್ಲಿ ಆಳಿದಂಥ ಒಬ್ಬ ನಾಯಕ ನಟಿ. ನೋಡಿ, ದಕ್ಷಿಣ ಭಾರತದಿಂದ ಹಿಂದಿ ಚಿತ್ರರಂಗಕ್ಕೆ ಹೋಗಿ ಬೆಳಗಿದಂಥವರು ಬೇಕಾದಷ್ಟು ಜನ ಇದ್ದಾರೆ, ಹಿಂದೆ ಕೂಡ ಇದ್ದರು. ಆದರೆ ಉತ್ತರ ಭಾರತದಿಂದ ದಕ್ಷಿಣಕ್ಕೆ ಬಂದು ದಕ್ಷಿಣದ ಭಾಷೆಗಳಲ್ಲಿ ನೆಲೆಯೂರ್ತಾ ಇರೋದು ಇತ್ತೀಚಿನ ದಿನಗಳಲ್ಲಿ ಬೇಕಾದಷ್ಟಿದೆ. ಆದರೆ 70-80ರ ದಶಕದಲ್ಲಿ ತುಂಬ ಕಡಿಮೆ ಇತ್ತು. ಒಬ್ಬರು ಖುಷ್ಬು ಅವರು ಕೂಡ ಅದೇ ರೀತಿಯಲ್ಲಿ ದಕ್ಷಿಣ ಭಾರತದಲ್ಲಿ ನೆಲೆಯನ್ನು ಕಂಡುಕೊಂಡಿದ್ದರು. ರೂಪಿಣಿಯವರು ಅದೇ ಹಾದಿಯಲ್ಲಿ ಸಾಗಿ ಬಂದಂಥ ಒಬ್ಬ ಕಲಾವಿದೆ. ಸದ್ಯಕ್ಕೆ ರೂಪಿಣಿಯವರ ಬಗ್ಗೆ ಇರುವಂಥ ಮಾಹಿತಿ ಅಂದರೆ, ಅವರೊಬ್ಬ ಸುಸಂಸ್ಕೃತ ವಿದ್ಯಾವಂತ ಕುಟುಂಬದಲ್ಲಿ ಜನಿಸಿದವರು. ಅವರ ಜನ್ಮ ದಿನಾಂಕ ಸದ್ಯಕ್ಕಂತೂ ಸಿಗ್ತಾ ಇಲ್ಲ. ಆದರೆ 1975ರಲ್ಲಿ ಹಿಂದಿ ಬೆಳ್ಳಿತೆರೆಯ ಒಬ್ಬ ಸೂಕ್ಷ್ಮ ಸಂವೇದನೆಯ ನಿರ್ದೇಶಕರಾದಂಥ ಹೃಷಿಕೇಶ್ ಮುಖರ್ಜಿ ಅವರು ಅಮಿತಾಬ್ ಬಚ್ಚನ್ ಹಾಗೂ ಜಯಾ ಬಾಧುರಿ ಅವರ ನಾಯಕತ್ವದಲ್ಲಿ ಒಂದು ಚಿತ್ರವನ್ನು ತೆರೆಗೆ ತರ್ತಾರೆ. ಆ ಚಿತ್ರದ ಹೆಸರು ಮಿಲಿ. ಅಲ್ಲಿ ಈ ಕೋಮಲ್ ಮಹುವಾಕರ್ ಅಲಿಯಾಸ್ ರೂಪಿಣಿಯವರು ಬಾಲ ಕಲಾವಿದೆಯಾಗಿ ಅಭಿನಯಿಸಿದ್ದಾರೆ. ಅಂದರೆ ಸುಮಾರು 6-8 ವರ್ಷಗಳಿರ್ಬೋದು ಅವರಿಗೆ ಆವತ್ತಿಗೆ. ಆ ಲೆಕ್ಕ ಹಿಡಿದು ಹೋದರೆ ಇವತ್ತಿಗೆ ಬಹುಶಃ ಅವರು 60 ವಯಸ್ಸಿನ ಆಸುಪಾಸಿನಲ್ಲಿದ್ದಾರೆ. ಇಂಥ ರೂಪಿಣಿಯವರನ್ನು ಕೆಲವು ವರ್ಷಗಳ ಹಿಂದೆ, ಸುಮಾರು 15-20 ವರ್ಷಗಳ ಹಿಂದೆ ಒಬ್ಬ ಪತ್ರಕರ್ತರು ಅಕ್ಷರಶಃ ಸಾಯಿಸಿಯೇ ಬಿಟ್ಟಿದ್ದರು. ಆ ವಿವರಗಳನ್ನು ಸಂಚಿಕೆಯ ಮುಂದುವರೆದ ಭಾಗದಲ್ಲಿ ಹೇಳ್ತೀನಿ. ಈಗ ಸದ್ಯದಲ್ಲಿ ರೂಪಿಣಿಯವರನ್ನು ಕುರಿತಂತೆ ಒಂದಿಷ್ಟು ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ಆರಂಭದಲ್ಲಿ ಒಂದು 5 ಹಿಂದಿ ಚಿತ್ರಗಳಲ್ಲಿ ರೂಪಿಣಿಯವರು ಬಾಲ ಕಲಾವಿದೆಯಾಗಿ ಅಭಿನಯಿಸ್ತಾರೆ. ಹೃಷಿಕೇಶ್ ಮುಖರ್ಜಿ ಅವರ ಮತ್ತೊಂದು ಚೇತೋಹಾರಿಯಾದಂಥ ಒಂದು ಚಿತ್ರ, ರೇಖಾ ಅವರು ನಾಯಕಿಯಾಗಿದ್ದಂಥ ಕೂಬ್ ಸೂರತ್ ಚಿತ್ರದಲ್ಲಿ ಕೂಡ ಅವರು ಬಾಲ ಕಲಾವಿದೆಯಾಗಿ ಕಾಣಿಸ್ಕೋತಾರೆ. ಅದಲ್ಲದೆ ಆಂಚ್ ಕೋ ಸಾಂಚ್ ನಹಿ, ದೇಸ್ ಪರದೇಸ್ ಹಾಗೂ ಕೊತ್ವಾಲ್ ಸಾಬ್ ಚಿತ್ರಗಳಲ್ಲಿ ಕೂಡ ಬಾಲ ಕಲಾವಿದೆಯಾಗಿ ಕಾಣಿಸ್ಕೊಂಡಿದ್ದಾರೆ. ಮೊದಲ ಬಾರಿಗೆ ಅವರು ನಾಯಕಿಯಾಗಿದ್ದು ಪ್ಯಾರ್ ಕಿ ಝನ್ಕಾರ್ ಚಿತ್ರದಲ್ಲಿ. ಅದಾದ ಮೇಲೆ ಮೇರಿ ಅದಾಲತ್, ಘುಂಗುರು, ನಾಚೆ ಮಯೂರಿ ಈ ಚಿತ್ರಗಳಲ್ಲಿ ಕೂಡ ಅವರು ಅಭಿನಯಿಸಿದ್ದಾರೆ. ನಾಚೆ ಮಯೂರಿ ನಮಗೆಲ್ಲ ಗೊತ್ತೇ ಇದೆ, ದಕ್ಷಿಣದ ಒಬ್ಬ ನೃತ್ಯ ಕಲಾವಿದೆ. ಒಂದು ಕಾಲಿಲ್ಲದೇ ಇದ್ದರೂ ಕೂಡ ನೃತ್ಯದಲ್ಲಿ ಮಹತ್ ಸಾಧನೆಯನ್ನು ಮಾಡಿದ್ದಂಥ ಮಯೂರಿ ಅವರನ್ನು ಕುರಿತಂಥ ಒಂದು ಚಿತ್ರ. ಆ ಚಿತ್ರದಲ್ಲಿ ಕೂಡ ರೂಪಿಣಿಯವರು ಕಾಣಿಸ್ಕೊಂಡಿದ್ದರು. ರೂಪಿಣಿಯವರು ಚಿತ್ರರಂಗಕ್ಕೆ ಬರಬೇಕು ಅಂತ ಯೋಜನೆಯನ್ನು ಹಾಕಿಕೊಂಡು ಬಂದವರಲ್ಲ.
ಹೃಷಿಕೇಶ್ ಮುಖರ್ಜಿ ಅವರ ಕಣ್ಣಿಗೆ ಅಕಸ್ಮಾತಾಗಿ ಬೀಳ್ತಾರೆ. ಈ ಚುರುಕಾದ ಹುಡುಗಿಯನ್ನು ಅವರು ಮಿಲಿ ಚಿತ್ರದಲ್ಲಿ ಪಾತ್ರವನ್ನು ಕೊಟ್ಟು ಮುಂದೆ ಅವರ ಚಿತ್ರರಂಗದ ಒಂದು ಹಾದಿಗೆ ನಾಂದಿಯನ್ನು ಹಾಡ್ತಾರೆ. ನೋಡಿ, ಯೌವನಕ್ಕೆ ಕಾಲಿಟ್ಟ ಮೇಲೆ ರೂಪಿಣಿಯವರು ಹಿಂದಿ ಭಾಷೆಯ ಕೆಲವು ಚಿತ್ರಗಳಲ್ಲಿ ಅಭಿನಯಿಸಿದ ಮೇಲೆ ದಕ್ಷಿಣ ಭಾರತದತ್ತ ಮುಖ ಮಾಡ್ತಾರೆ. ತೆಲುಗು, ತಮಿಳು, ಮಲಯಾಳಂ, ಕನ್ನಡ ಈ ಎಲ್ಲ ಚಿತ್ರರಂಗದಲ್ಲಿ ಆ ಕಾಲದ ದಿಗ್ಗಜರೆಲ್ಲರೊಂದಿಗೆ ತೆರೆಯನ್ನು ಹಂಚ್ಕೋತಾರೆ. ತಮಿಳಿನಲ್ಲಿ rajnikanth ಹಾಗೂ kamalhaasan ಅವರ ಕಾಲ ನಡೀತಿದ್ದಂಥ ದಿನಗಳದು. ಆ ಇಬ್ಬರೂ ದಿಗ್ಗಜರ ಜೊತೆಯಲ್ಲಿ ರೂಪಿಣಿಯವರು ತೆರೆಯನ್ನು ಹಂಚಿಕೊಂಡಿದ್ದಾರೆ. kamalhaasan ಅವರ ಜೊತೆಯಲ್ಲಂತೂ ಸಿಂಗೀತಂ ಶ್ರೀನಿವಾಸರಾವ್ ಅವರ ಎರಡು ಮಹತ್ವದ ಮನೋರಂಜನಾತ್ಮಕವಾದಂಥ ಚಿತ್ರಗಳು, ಒಂದು ಅಪೂರ್ವ ಸಹೋದರಗಳು ಹಾಗೂ ಇನ್ನೊಂದು ಮೈಕೇಲ್ ಮದನ ಕಾಮರಾಜನ್. ಈ ಎರಡೂ ಚಿತ್ರಗಳಲ್ಲಿ ಒಬ್ಬ ನಾಯಕಿಯಾಗಿ ಅವರು ಕಮಲ್ ಎದುರಿಗೆ ಅಭಿನಯಿಸಿದ್ದಾರೆ. ಇನ್ನು ದಕ್ಷಿಣ ಭಾರತೀಯ ಚಿತ್ರರಂಗದ ದಿಗ್ಗಜರಾದಂಥ ಮೋಹನ್ ಲಾಲ್, ಮಮ್ಮೂಟಿ, ವೆಂಕಟೇಶ್, ಬಾಲಕೃಷ್ಣ, ಸತ್ಯರಾಜ್, ವಿಜಯಕಾಂತ್ ಇವರೆಲ್ಲರ ಜೊತೆಯಲ್ಲಿ ಅಭಿನಯಿಸಿದ್ದಾರೆ. ಕನ್ನಡದ ವಿಚಾರಕ್ಕೆ ಬಂದರೆ ರೂಪಿಣಿಯವರು ಹೆಚ್ಚಾಗಿ ಕಾಣಿಸ್ಕೊಂಡಿದ್ದು ನಮ್ಮ ಸಾಹಸ ಸಿಂಹ vishnuvardhan ಅವರ ಜೊತೆಯಲ್ಲಿ. ಮೊದಲಿಗೆ ಒಲವಿನ ಆಸರೆ ಚಿತ್ರ ಬರುತ್ತೆ. ಅದಾದ ಮೇಲೆ ದೇವ ಚಿತ್ರದಲ್ಲಿ ಅವರ ಅಭಿನಯವನ್ನು ಇವತ್ತಿಗೂ ನಾವು ನೆನಪಿಸ್ಕೊಳ್ತೀವಿ. ಅದಾದ ಮೇಲೆ ಮತ್ತೆ ಹಾಡಿತು ಕೋಗಿಲೆ, ಈ ಚಿತ್ರ ಕೂಡ ಸಾಕಷ್ಟು ಯಶಸ್ವಿಯಾದಂಥ ಒಂದು ಚಿತ್ರ. ಇನ್ನು 5 ಜನ ನಾಯಕಿಯರಿದ್ದಂಥ ಒಂದು ಚಿತ್ರ ನೀನು ನಕ್ಕರೆ ಹಾಲು ಸಕ್ಕರೆ, ಅಲ್ಲಿ ಕೂಡ ರೂಪಿಣಿಯವರು ಒಬ್ಬ ನಾಯಕಿಯಾಗಿ ಕಾಣಿಸ್ಕೊಳ್ತಾರೆ. ಇದಲ್ಲದೆ ರವಿವರ್ಮ ಹಾಗೂ ರಾಜಾಧಿರಾಜ, ಹೀಗೆ 6 ಚಿತ್ರಗಳಲ್ಲಿ vishnuvardhan ಅವರ ಜೊತೆ ಕಾಣಿಸ್ಕೊಂಡಿದ್ದಾರೆ. ಉಳಿದ ನಾಯಕರ ಜೊತೆ ಅವರು ಅಭಿನಯಿಸಿದ್ರೂ ಕೂಡ ಬೆರಳೆಣಿಕೆಯ ಚಿತ್ರಗಳು ಮಾತ್ರ. ಅಂಬರೀಷ್ ಅವರ ಜೊತೆಯಲ್ಲಿ ಸಪ್ತಪದಿಯಲ್ಲಿ ಕಾಣಿಸ್ಕೊಂಡ್ರು. ಅದಾದ ಮೇಲೆ ಮಲ್ಲಿಗೆ ಹೂವೆ ಚಿತ್ರದಲ್ಲಿ ಶಶಿಕುಮಾರ್ ಹಾಗೂ ಅಂಬರೀಷ್ ಇಬ್ಬರೂ ಇದ್ದರು, ಅಲ್ಲಿ ಕೂಡ ನಾಯಕಿಯಾಗಿ ಕಾಣಿಸ್ಕೊಳ್ತಾರೆ. ಇನ್ನು ನಮ್ಮ ಬೆಳ್ಳಿ ತೆರೆಯ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಜೊತೆಯಲ್ಲಿ ಗೋಪಿಕೃಷ್ಣ ಚಿತ್ರದಲ್ಲಿ ಸಹ ಕಾಣಿಸ್ಕೊಂಡಿದ್ದಾರೆ. ನೋಡಿ, ರವಿ ಬೆಳಗೆರೆಯವರು ಕನ್ನಡದ ಟ್ಯಾಬ್ಲಾಯ್ಡ್ ಪತ್ರಿಕೋದ್ಯಮಕ್ಕೆ ಒಂದು ಸಂಚಲನವನ್ನೇ ಮೂಡಿಸಿದಂಥ ಒಬ್ಬ ಪತ್ರಿಕೋದ್ಯಮಿ. ಅವರ ಭಾಷೆಯ ಮೇಲಿನ ಹಿಡಿತ, ಹೊಸತನ ಇವುಗಳ ಬಗ್ಗೆ ನಮಗೆ ಎರಡು ಮಾತಿಲ್ಲ. ಆದರೆ ಕೆಲವು ಬಾರಿ ಎಲ್ಲರಿಗಿಂತ ಮೊದಲು ನಾವೇ ರೋಚಕವಾದ ಸುದ್ದಿಯನ್ನು ಕೊಡಬೇಕು ಅಂತ ಇವತ್ತು ವಾಹಿನಿಗಳು ಹೇಗೆ ತಹತಹಿಸ್ತಾ ಇದ್ದಾವೋ ಅದೇ ರೀತಿಯಲ್ಲಿ ಟ್ಯಾಬ್ಲಾಯ್ಡ್ ಪತ್ರಿಕೋದ್ಯಮದಲ್ಲಿ ಕೂಡ ಕೆಲವರು ಹಾಗೆ ಹಪಹಪಿಸ್ತಾ ಇರ್ತಾರೆ. ಅಂಥದ್ದೊಂದು ಹಪಹಪಿಗೆ ಬಿದ್ದು ಕೆಲವು ವರ್ಷಗಳ ಹಿಂದೆ ಅವರು ರೂಪಿಣಿಯವರನ್ನು ತಮ್ಮ ಪತ್ರಿಕೆಯಲ್ಲಿ ಸಾಯಿಸಿಯೇ ಬಿಟ್ಟಿದ್ದರು. ಅದು ಸುಮ್ಮನೆ ಅಲ್ಲ, ಅಕಾಲ ಮರಣಕ್ಕೆ ತುತ್ತಾದರು ಅಂತಾಗಲಿ ಅಥವಾ ಅನಾರೋಗ್ಯದಿಂದ ಮರಣವನ್ನಪ್ಪಿದರು ಅಂತಲ್ಲ, ಏಡ್ಸ್ ಕಾಯಿಲೆ ಬಂದು ರೂಪಿಣಿ ಅಸುನೀಗಿದ್ದಾರೆ ಅನ್ನುವಂಥ ಒಂದು ಸುದ್ದಿಯನ್ನು ಹಾಕಿದ್ದರು.
ನೋಡಿ, ಟ್ಯಾಬ್ಲಾಯ್ಡ್ ಪತ್ರಿಕೆ ವಾರಕ್ಕೊಮ್ಮೆ ಬರೋದು. ದಿನಪತ್ರಿಕೆಗಳಾದರೆ ಪ್ರತಿ ದಿನ ಹೊಸ ಹೊಸ ಸುದ್ದಿಯನ್ನು ಕೊಡಬೇಕು. ನಾಳೆ ಮಾರುಕಟ್ಟೆಗೆ ಬರುವ ಪತ್ರಿಕೆಯನ್ನು ಇವತ್ತೇ ಸಿದ್ಧ ಮಾಡಬೇಕಾಗಿರೋದ್ರಿಂದ ಯಾವುದೋ ಅಪೂರ್ಣವಾದ ಮಾಹಿತಿ ಸಿಕ್ಕಿ ತಪ್ಪು ಮಾಹಿತಿ ಬಂದಿರಬಹುದು ನಾಳೆ ಅಂತ ಹೇಳ್ಬೋದು. ಆದರೆ ಒಂದು ವಾರಪತ್ರಿಕೆಗೆ ಒಂದು ವಾರದ ಕಾಲಾವಧಿ ಇರುತ್ತೆ. ಆದರೆ ನಾಳೆ ಬಿಡುಗಡೆ ಮಾಡಬೇಕು ಅಂದಾಗ ಇವತ್ತು ಕೊನೆ ಗಳಿಗೆಯಲ್ಲಿ ನಾನು ಏನೋ ಒಂದು ಸ್ಫೋಟಕವಾದ ವರದಿಯನ್ನು ಹಾಕಬೇಕು ಅನ್ನುವಂಥ ಒಂದು ಹಪಹಪಿಯಲ್ಲಿ ಅವತ್ತು ಅವರು ರೂಪಿಣಿಯ ಒಂದು ಸುದ್ದಿಯನ್ನು ಹಾಕ್ತಾರೆ. ಅದು ಸಾಕಷ್ಟು ಟೀಕೆಗೆ ಒಳಗಾಗತ್ತೆ. ಕೊನೆಗೆ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ, ಜಟ್ಟಿ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಅನ್ನೋ ಹಾಗೆ ರವಿ ಬೆಳಗೆರೆಯವರು ಅದಕ್ಕೆ ತಮ್ಮ ಜೀವನದುದ್ದಕ್ಕೂ ಪತ್ರಿಕೆಯಲ್ಲಿ ಆಗಾಗ ಅದನ್ನು ನೆನೆಸ್ಕೋತಾನೆ ಇದ್ದರು. ರೂಪಿಣಿಯ ಪ್ರಕರಣದಲ್ಲಿ ನನ್ನನ್ನು ಹಣಿಯುವ ಪ್ರಯತ್ನ ಮಾಡಲಾಯಿತು, ಆದರೆ ನಾನು ಫೀನಿಕ್ಸ್ನ ಹಾಗೆ ಎದ್ದು ಬಂದೆ ಅಂತ ತಮ್ಮನ್ನು ತಾವೇ ಸಮರ್ಥಿಸ್ಕೊಂಡ್ರು. ಈ ಪತ್ರಕರ್ತರಲ್ಲಿ ಕೂಡ ಬಣಗಳಿರುತ್ತೆ. ಒಬ್ಬರು ಹೇಳಿದ್ದನ್ನು ಇನ್ನೊಬ್ಬರು ಖಂಡಿಸೋದು, ಅನುಮೋದಿಸೋದು ಎಲ್ಲ ರೀತಿ ಇರುತ್ತೆ. ರೂಪಿಣಿಯವರ ಕುರಿತಂತೆ ಈ ವಿಚಾರ ಹಾಯ್ ಬೆಂಗಳೂರು ಪತ್ರಿಕೆಯಲ್ಲಿ ಬಂದ ತಕ್ಷಣ ಮತ್ತೊಬ್ಬ ಪತ್ರಕರ್ತರು ಇದು ನಿಜಾನ ಅಂತ ತಿಳ್ಕೊಳ್ಳೋದಕ್ಕೆ ರೂಪಿಣಿಯವರ ಮನೆಗೆ ಫೋನ್ ಮಾಡ್ತಾರೆ. ಅವರ ಮನೆಯವರು ಫೋನ್ ಎತ್ಕೊಂಡು ಆಕೆ ಬಂದ ಮೇಲೆ ಹೇಳ್ತೀವಿ ಅಂತ ಹೇಳ್ತಾರೆ. ಅಲ್ಲಿಗೆ ಇವರಿಗೆ ಕನ್ಫರ್ಮ್ ಆಗುತ್ತೆ ರೂಪಿಣಿಯವರು ಮರಣ ಹೊಂದಿಲ್ಲ ಅಂತ. ಅವರು ತಮ್ಮ ಪತ್ರಿಕೆಯಲ್ಲಿ ರೂಪಿಣಿಯವರು ಸತ್ತಿಲ್ಲ ಅಂತ ಒಂದು ಲೇಖನವನ್ನು ಹಾಕ್ತಾರೆ. ನೋಡಿ, ಕೊನೆಗೆ ರವಿ ಬೆಳಗೆರೆಯವರು ಆ ಪತ್ರಕರ್ತನನ್ನು ಸಮಯ ಸಿಕ್ಕಾಗಲೆಲ್ಲ ತಮ್ಮ ಅಂಕಣಗಳಲ್ಲಿ ಸಾಕಷ್ಟು ಅವಾಚ್ಯ ಶಬ್ದಗಳಿಂದ ಬೈಯೋದು, ಈ ರೀತಿಯ ಒಂದು ವಿಕೃತಿಯನ್ನು ಮೆರೀತಾರೆ. ಕೊನೆಗೆ ತಮ್ಮ ಮುಂದಿನ ಸಂಚಿಕೆಗಳಲ್ಲಿ ಅಚಾತುರ್ಯದಿಂದ ಹೀಗಾಗಿದೆ ಅಂತ ಹೇಳ್ತಾರೆ. ಅದಕ್ಕೂ ಕೂಡ ಒಂದು ಜಸ್ಟಿಫಿಕೇಷನ್ನ ಕೊಡ್ತಾರೆ. ಯಾರೋ ಒಬ್ಬ ವರದಿಗಾರನನ್ನು ಹೆಸರಿಸಿ ಆತ ಹೇಳಿಬಿಟ್ಟ, ನಾನು ಆತನ ಮೇಲೆ ತುಂಬ ನಂಬಿಕೆ ಇಟ್ಕೊಂಡಿದ್ದೆ, ಹಾಗಾಗಿ ಅದನ್ನು ಪ್ರಕಟಿಸಿಬಿಟ್ಟೆ, ಆಮೇಲೆ ನೋಡಿದ್ರೆ ಅದು ಅಸತ್ಯ ಅಂತ ಗೊತ್ತಾಯಿತು, ಹೀಗಾಯಿತು ಅಂತ ಹೇಳಿ ಏನೋ ಒಂದು ತಿಪ್ಪೆಯನ್ನು ಸಾರಿಸಿದ್ರು ಬಿಡಿ. ಆದರೆ ರೂಪಿಣಿಯವರು ಇವತ್ತಿಗೂ ಬದುಕಿದ್ದಾರೆ. ಸುಮಾರು 60 ವಯಸ್ಸಿನ ಆಸುಪಾಸಿನಲ್ಲಿದ್ದಾರೆ. 2 ವರ್ಷಗಳ ಹಿಂದೆ ಅವರು ಚಿತ್ತಿ ಎನ್ನುವ ಒಂದು ತಮಿಳಿನ ಜನಪ್ರಿಯವಾದಂಥ ಧಾರಾವಾಹಿಯಲ್ಲಿ ಕೂಡ ಅಭಿನಯಿಸಿದ್ದಾರೆ. 60ರ ಆಸುಪಾಸಿನಲ್ಲಿದ್ದರೂ ಕೂಡ ಅವರ ಚೆಲುವು ಕಿಂಚಿತ್ತೂ ಮಾಸಿಲ್ಲ. ಯಾಕೆಂದರೆ ಅವರೊಬ್ಬ ಸ್ಫುರದ್ರೂಪಿ ತರುಣಿ ಚಿತ್ರರಂಗಕ್ಕೆ ಬಂದಾಗ ಈಗ ಕೂಡ ಒಂದು ರೀತಿಯಲ್ಲಿ ಏಜಿಂಗ್ ಗ್ರೇಸ್ಫುಲ್ ಅಂತಾರಲ್ಲ, ಹಾಗೆ ವಯಸ್ಸಿನ ಒಂದು ಆ ತೀವ್ರತೆ ಕಾಣದೇ ಇರುವಂಥ ಒಂದು ಸೌಂದರ್ಯ ಅವರಲ್ಲಿದೆ. ಈಗಲೂ ಅವರಿಗೆ ಅಭಿನಯದಲ್ಲಿ ಆಸಕ್ತಿ ಇದೆ. ಟೆಲಿ ಧಾರಾವಾಹಿಗಳಲ್ಲಿ ಅಭಿನಯಿಸ್ತಾ ಇದ್ದಾರೆ. ಮುಂದೆ ಕೂಡ ಸೂಕ್ತವಾದಂಥ ಪಾತ್ರಗಳಲ್ಲಿ ರೂಪಿಣಿಯವರು ಮತ್ತೊಮ್ಮೆ ಬೆಳ್ಳಿ ತೆರೆಗೆ ಬರಲಿ ಎನ್ನುವ ಆಶಯದೊಂದಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ Movie Special ಸಂಚಿಕೆಯಲ್ಲಿ ಭೇಟಿ ಮಾಡೋಣ. ನಮಸ್ಕಾರ.